ಅಲ್ಲಿ ಖಜೂರ್ ಊರಾಗ ಕುರಿ ಹೋಗ್ಯಾವ್ರಿ. ಕುರಿ ಹೋಗೋಣ ಅದು ಖುಲ್ಲ ಹೊಲ ಇತ್ತು ರೀ. ಅಲ್ಲಿ ಏನು ಬೆಳೆ ಇದ್ದಿದ್ದಿಲ್ಲ ರೀ, ಸ್ವಲ್ಪ ತೊಗರಿ ಹೊಲ ಇತ್ತು. ಖಜೂರ್ ಊರು ಬಲ್ಲಿ ಏನಾಗ್ಯನ್ರಿ, ನಮ್ಮ ಹಳೆಗ ತಲ್ವಾರದಿಂದ ಹೊಡೆದು ಬಿಟ್ಟಾರ. ಖಜೂರ್ ನಾವು ಒಂದಿಟ್ಟು ಸೋಲಾಪುರ ಹೋಗಿದ್ದೇವೆ ರೀ. ಸೋಲಾಪುರ ಹೋಗೋಣ ಅಲ್ಲಿಂದ ಹೊಳ್ಳಿ ಬಂದೇವ್ರಿ. ಬರುತ್ತಾನ ತಲ್ವಾರ ಕೈನ ಇದು ಆಗ್ಯದ ಮಾಮನ ಹೊಳ್ಳಿ ಬಂದೇವ್ರಿ. ಹೊಳ್ಳಿ ಬರೋಣ ಅಲ್ಲೇನು ಬೆಳೆ ಇಲ್ಲ ಏನಿಲ್ಲ ರೀ, ಏನೂ ಇಲ್ಲ, ಸುಮ್ಮ ತೊಗರಿ ಹೊಲ್ದಾಗ ಹೊಡೆದು ಬಿಟ್ಟಾನ. ಬರೋಣ ಹೊಡೆದೇ ಮಾಡ್ಯಾರ.
ಮಾಡೋಣಲ್ಲ, ಕೇಸ್ ಮಾಡಿರ್ತದೆ ಅವನ ಮೇಲೆ. ಸ್ಟೇಟ್ಮೆಂಟ್ ತಗೊಂಡು
ಇಮಿಡಿಯೇಟ್ಲಿ ನೋಡಿ ಸರ್, ಇಮಿಡಿಯೇಟ್ಲಿ ಅರೆಸ್ಟ್ ಮಾಡೋದು ನೋಡಿ ಸರ್.
100% ಈಗ ಆರೋಪಿ ಹೆಸರು ನೀವು ಹೇಳಿದ್ರೆ ಈ ಸದಾ ಅರೆಸ್ಟ್ ಮಾಡ್ತದೆ.
ಇಲ್ಲ, ಅವ್ರು ಇಲ್ಲಿ ಲೋಕಲ್ದಾರ ಹೆಸರು ಗೊತ್ತಿಲ್ಲ, ಅದ್ರ ಸಮಸ್ಯೆ ಸರ್.
ಅದಕ್ಕೆ ನಿಮ್ಮ ಲೋಕಲ್ದವ್ರಿಗೆ ಒಂದಿಬ್ರು ಯಾರು ಊರನ್ನವ್ರು ಸ್ವಲ್ಪ ನಮಗೆ ಸಪೋರ್ಟ್ ಮಾಡಿ ಒಂದಿಬ್ಬರು ಸ್ಟೇಟ್ಮೆಂಟ್ ಕೊಡಲಿ.
ಇಲ್ಲ ಮಾಡ್ತೀವಿ ಆಯ್ತು
ಒಬ್ಬರು ಸ್ಟೇಟ್ಮೆಂಟ್ ಕೊಟ್ಟರೆ ಕೂಡಲೇ ಆಲ್ರೆಡಿ ನನಗೆ ಸ್ವಲ್ಪ ಕ್ಲೀವ್ ಇದೆ, ತೀರ್ಮಾನ ಮಾಡಿಸ್ತೀನಿ.
ಸಾಹೇಬ್ರ ನೋಡಿ ಸರ್. ಅವರು ಭಾಳ ರಾತ್ರಿ ಭಾಳ ಗಾಬರಿ ಸರ್ ಇವರು.
ಇದೆ
ದಯಮಯ ಮಾಡಿರಪ್ಪ ನೋಡ್ರಿ, ಹೊಡೆದು.
ನೀವು ಏನಾರ ನೋಡಿ ಸರ್.
100% ಮಾಡಿಸ್ತೀನಿ, ಕಾಳಜಿ ಮಾಡಬೇಡ, ಅರ್ಥ ಆಯ್ತಾ?
åland ತಾಲೂಕಿನ ಖಜೂರಿ ಗ್ರಾಮದವ್ರಿ. ಇವರು ಬಿಜಾಪುರದವರು. ಇವರು ಊರೂರ ಕುರಿ ಮೇಯ್ಸಕ್ ಹೋಗ್ತಾರೆ ಡೈಲಿ. ಅಲ್ಲಿ ಯಾವಾಗ ಆ ಕಡೆ ಬರ್ತಾರ. ನಿನ್ನ ಸೋಮವಾರ 1 ಗಂಟೆಗೆ ಸುಮಾರು ಇವ್ರು ಕುರಿ ಮೇಯ್ಸ್ಕೊತ ಹೋಗ್ಯಾರಿ. ಇಬ್ಬರು ಮಂದಿ ಇದ್ರು, ಸುಮಾರು ಕುರಿ ಇದ್ರು. ಇವ್ರೆಲ್ಲ ತೊಗರಿ ಬಸಿ ಎಲ್ಲ ಆಗ್ಯಾವ್ರಿ. ಅಲ್ಲಿ ಕುರಿಗಳಲ್ಲಿ ಎರಡು ಅವ್ರ ಹೊಲ್ದಾಗ ಹೆಜ್ಜೆ ಇಟ್ಟಾವ. ಒಂದ್ ಎರಡು ಹೆಜ್ಜೆ ಇಡಾಗ ಕುರಿಗಳು ನಮ್ಮ ಹೊಲ್ದಾಗ ಬಂದಾಗ ಒಂದು ಬರ್ ನಾವು ಸಿಟಿ ಬಂದು ತಲವಾರದಿಂದ ಕೈಗೆ ಹಿಡ್ಸ್ಕೊಂಡ್ ಪೂರಾ. ಯಾಕಂದ್ರೆ ಪೇಷಂಟ್ ಪರಿಸ್ಥಿತಿ ಬಾಳ ಗಂಭೀರ ಅದ. ಈ ತರ ಆಗ್ಬಾರ್ದು ಆಕ್ಚುಲಿ.
ಕುರಿ ಅದು ನೋಡಿದ್ರ ಏನು
ಏನು ಸಂಬಂಧ ಇಲ್ಲ, ಬಿಜಾಪುರದವ್ರು. ಇವ್ರು ಕುರಿ ಕುರಿ ಅಳಗಾಡ್ರ ಎಲ್ಲ ಕಡೆ. ಇವ್ರು ಬಾಳ ಆರ್ಥಿಕ ಪರಿಸ್ಥಿತಿ ಬಾಳ ಗಂಭೀರ ಇರ್ತಾರ ಇವ್ರು. ಇವ್ರು ಕುರಿ ಮಸ್ವತಿ ಜೀವನ ಮಾಡ್ಸಾರ. ಇವ್ರ ಇಬ್ರು ಏನಿದ್ರಿ, ಇವ್ರು ಬೇರೆ ಬೇರೆ ಕಡೆ ಇರ್ತಾರೆ, ಒಬ್ರೇ ಅಂತ ಹೇಳಿರಲ್ಲ, ಬೇರೆ ಬೇರೆ ಕಡೆ ಇರ್ತಾರೆ. ಇವ್ರು ಇಬ್ರು ಇಬ್ರು ಒಬ್ರು ಹೊಡೆದಾರ, ಹೊಡೆನ ನಂಗ ಹೊಡಿತಾರ, ನಾವ್ ಒಬ್ಬ ಹೊಡೆಯನ್ರಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಸ್ವಾಮಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್ ಸ್ವಾಮಿ, ಗಮನಿಸ್ತಾ ಇದ್ವಿ, ಕುರಿಯನ್ನ ಮೇಯಿಸ್ಕೊಂಡಿದ್ದಂತ ಕುರಿಗಾಯಿ ಮೇಲೆ ಈ ರೀತಿಯಾಗಿ ಮಾರಣಾಂತಿಕವಾಗಿ ಹಲ್ಲೆ ಮಾಡೋದಕ್ಕೆ ಕಾರಣ ಏನು?
ಸಂಪತ್, ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಖಜೂರಿ ಗ್ರಾಮದ ಬಳಿ ಈ ಒಂದು ಘಟನೆ ನಡೆದಿದೆ. ಕಳೆದ ರಾತ್ರಿ ಈ ಒಂದು ಘಟನೆ ನಡೆದಿದೆ. ವಿಜಯಪುರ ಮೂಲದ ಏನೊಂದು ಕುರಿಗಾಯಿಗಳಿರ್ತಾರೆ, ಅವರು ಅಲೆಮಾರಿ ಜೀವನ ನಡೆಸುತ್ತಾ ಅವರು ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ತಾ ಇರ್ತಾರೆ. ಅದರಂತೆ ಆಳಂದ ತಾಲೂಕಿನ ಖಜೂರಿ ಗ್ರಾಮದ ಬಳಿ ಕಳೆದ ತಡರಾತ್ರಿ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಹೊರವಲಯದ ಜಮೀನು ಒಂದರಲ್ಲಿ ಕುರಿಗಳ ಸಮೇತ ಠಿಕಾಣಿ ಹೂಡಿದ್ದಾರೆ. ಈ ವೇಳೆ ಏನೊಂದು ಅವರು ಬೆಳೆದಂತ ಬೆಳೆಗಳನ್ನ ಕುರಿಗಳು ತಿಂದಿದ್ದಾವೆ ಎಂಬ ಒಂದು ಆರೋಪದಡಿ ಕುರಿಗಾಯಿ ಏನು ಪಾಂಡುರಂಗ ಇದ್ದಾನೆ, ಆತನ ಮೇಲೆ ತಲವಾರಿನಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ನಂತರ ಏನೊಂದು ಬಲಗೈ ಮೇಲೆ ಏನೊಂದು ತಲವಾರಿನಿಂದ ಹಲ್ಲೆ ಮಾಡಿದ್ದರಿಂದ ಗಂಭೀರವಾಗಿ ಗಾಯಗೊಂಡಂತಹ ಕುರಿಗಾಯಿ ಪಾಂಡುರಂಗ ಅವರನ್ನ ಕಲಬುರಗಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತದೆ. ಸದ್ಯ ಅವರ ಆರೋಗ್ಯ ಸ್ಥಿತಿ ಕೂಡ ಗಂಭೀರವಾಗಿದೆ. ಈ ಬಗ್ಗೆ ಆಳಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಲ್ಲದೆ ಹಲ್ಲೆ ಮಾಡಿದ ವ್ಯಕ್ತಿಯನ್ನು ಸಹ ಪೊಲೀಸರು ಬಂಧಿಸಿ ಒಂದು ವಿಚಾರಣೆ ನಡೆಸುತ್ತಿದ್ದಾರೆ. ಸಂಪತ್.
ಈ ಸಮುದಾಯದಲ್ಲಿ ಸಮುದಾಯದ ಕುರಿಗಾರರ ಮೇಲೆ, ಕುರಿಗಾರರು ಬರೀ ಕುರುಬರಲ್ಲಿ ಮಾತ್ರ ಇಲ್ಲ, ಎಲ್ಲ ಸಮುದಾಯದಲ್ಲಿ ಇವತ್ತು ಕುರಿಗಾಹಿಗಳಿದ್ದಾರೆ. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕುರುಬರಿದ್ದಾರೆ. ದೌರ್ಜನ್ಯ ಆಗ್ತಾ ಇದೆ, ಸಿಕ್ಕ ಸಿಕ್ಕರೆಲ್ಲ ದೌರ್ಜನ್ಯ ಮಾಡ್ತಾ ಇದೆ. ಅದು ಕುರಿಗಾರರ ಸಂರಕ್ಷಣಾ ಕಾಯ್ದೆ ಮಾಡಿ ಅಂತೇಳಿ ಹೋರಾಟ ಮಾಡಿ ಅರ್ಜಿ ಕೊಟ್ಟಾಗ ಏನು ನಾಮಕಾವಸ್ಥೆಗೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಮಂಡನೆ ಆಗುತ್ತೆ, ಚರ್ಚೆ ಆಗೋದಿಲ್ಲ. ಅಲ್ಲಿ ಕುರಿಗಳನ್ನು ಮೇಯಿಸೋದಕ್ಕೆ ಅರಣ್ಯ ಸಂರಕ್ಷಣಾ ಪ್ರದೇಶಗಳಲ್ಲಿ ಬಿಡೋದಿಲ್ಲ ಅಂತಾರೆ. ಆ ಕುರಿಗಾರರ ಸಂರಕ್ಷಣೆಗೋಸ್ಕರವಾಗಿ ಒಂದು 500 ಕೋಟಿ ರೂಪಾಯಿ ತೆಗೆದಿರಿಸಬೇಕು ಅನ್ನೋದು ಗೊತ್ತಿಲ್ಲ. ಹಾಗಾದರೆ ಕುರಿಗಾರರ ಸಂರಕ್ಷಣಾ ಕಾಯ್ದೆ ಯಾಕೆ? ನಮ್ಮ ಸಮುದಾಯದ ಯಾವ 14 ಜನ ಶಾಸಕರುಗಳು ಸಹ ಬಾದಾಮಿಯ ಶಾಸಕರು ಬಿಟ್ಟರೆ ಬೇರೆ ಯಾರು ಮಾತಾಡಿದ್ರು? ವಿಶ್ವನಾಥ್ ಅವರು ವಿಧಾನ ಪರಿಷತ್ತಲ್ಲಿ ಮಾತಾಡಿದ್ರ? ಯತೀಂದ್ರ ಅವರು ಮಾತಾಡಿದ್ರ? 14 ಜನ ಶಾಸಕರು ಮಾತಾಡಿದ್ರ? ಮಾತಾಡೇ ಇಲ್ಲ. ಅವ್ರು ಮಂಡಿಸಿದ್ರು, ಅದ್ರ ಬಗ್ಗೆ ಚರ್ಚೆನೂ ಆಗಲಿಲ್ಲ. ಅದು ಒಂದು ಏನೋ ಕಾಯ್ದೆ ಅಂತ ಮಾಡ್ಕೊಂಡಿದ್ದಾರೆ, ಹಲ್ಲು ಕಿತ್ತ ಹಾವಿನ ರೀತಿಯಲ್ಲಿ ಇದೆ. ಹಾಗಾದ್ರೆ ಈ ಸಮುದಾಯಕ್ಕೆ ಏನು ಕೊಟ್ಟಿದ್ದಾರೆ ಅಂದ್ರೆ ಏನೂ ಇಲ್ಲ. ಇದೆ. ಕುರಿಗಾರರ ಕತ್ತನ್ನ ಸೀಳ್ತಾ ಇದ್ದಾರೆ, ಕುರಿಗಾರರ ಕಾಲನ್ನ ಕತ್ತರಿಸ್ತಾ ಇದ್ದಾರೆ, ಕುರುಬ ಸಮುದಾಯವನ್ನು ಬಹಿಷ್ಕಾರ ಆಗ್ತಾ ಇದ್ದಾರೆ. ಆದರೂ ಸಹ ಈ ಸಮುದಾಯಕ್ಕೆ ಯಾವುದೇ ಆದಂತಹ ಭದ್ರತೆ ಇಲ್ಲ, ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಇಲ್ಲ, ಯಾವುದೇ ರೀತಿಯಾದಂತಹ ನಮಗೆ ಯಾವ ರೀತಿ ಆಗಿದೆ ಅಂತಂದ್ರೆ ಒಂಥರ ತ್ರಿಶಂಕು ಸ್ಥಿತಿ. ಯಾರನ್ನೂ ಕೇಳೋ ಹಾಗಿಲ್ಲ, ಯಾರನ್ನೂ ಮಾತಾಡ್ಸೋ ಹಂಗಿಲ್ಲ ಸ್ಥಿತಿನಲ್ಲಿ ಸಮುದಾಯ ಇದೆ. ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ಈ ಬಡ್ಜೆಟ್ನಲ್ಲಾದರೂ ಕುರುಬರ ಅಭಿವೃದ್ಧಿ ನಿಗಮವನ್ನ ಮಾಡಿ, ಕುರಿಗಾರರ ಸಂರಕ್ಷಣಾ ಕಾಯ್ದೆಯನ್ನ ಅದಕ್ಕೆ ಜೀವ ತುಂಬಿ ಒಂದು 500 ಕೋಟಿ ರೂಪಾಯಿ ಎತ್ತಿಡಿ, ಮೀಸಲಿಡಿ.